ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಅಲ್ಲಿ ಮಾರ್ನಿಂಗ್ 5 ಗಂಟೆ ಟೈಮು. ಇವಾಗ ನಾವು ಟರ್ಮಿನಲ್ 2ದಲ್ಲಿದ್ದೀವಿ ನೋಡಿ, ಟರ್ಮಿನಲ್ 2. ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. Welcome to my channel. ನೋಡಿ, ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಸಕಲೇಶ್ಪುರ ಡಿಪೋ ಗಾಡಿ ಇದೆ ಮುಂದೆ. ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಬೆಂಗಳೂರು ಗಾಡಿ ಇದು ಮುಂದೆ ಬಂದಿರೋದು. ಇಲ್ಲಿರೋದು ಕುಕ್ಕೆ ಸುಬ್ರಹ್ಮಣ್ಯ, ಸಕಲೇಶ್ಪುರ, ಹಾಸನ, ಬೆಂಗಳೂರು ಗಾಡಿ ನೋಡಿ. ಚಿಕ್ಕಮಗಳೂರು ವಿಭಾಗ, ಸಕಲೇಶ್ಪುರ ಡಿಪೋ. ಈ ಕಡೆ ಎಲ್ಲ ನಿಂತೆಲ್ಲ ಮುಂದೆಲ್ಲ ದಸರಾ ಗಾಡಿಗಳವೆಲ್ಲ, ದಸರಾ ವಿಶೇಷ ಗಾಡಿಗಳು. ಆಮೇಲೆ ಇಲ್ಲಿ ಒಂದು ನೆಲಮಂಗಲ ಡಿಪೋ ಗಾಡಿ ಹೋಗ್ತದೆ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು. ಬೆಂಗಳೂರು ಗ್ರಾಮಾಂತರ ವಿಭಾಗ, ನೆಲಮಂಗಲ ಡಿಪೋ, ಸಾರಿ ಬೆಂಗಳೂರು ಕೇಂದ್ರ ವಿಭಾಗ, Nelamangala depot. Board display board off ಮಾಡಿದ್ದಾನೆ. ಮೋಸ್ಟ್ಲಿ ಇಲ್ಲಿ ಕಾಣಿಸ್ತದಲ್ಲ ಮುಂದೆ ಫ್ರೆಂಡ್ಸ್, ಇವೆಲ್ಲ ದಸರಾ ವಿಶೇಷ ಗಾಡಿಗಳು ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದಲ್ಲ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಒಂದು ಮುಂದೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಬಾಗೇಪಲ್ಲಿ ಗಾಡಿ ನೋಡಿ, ವಯಾ ಚಿಕ್ಕಬಳ್ಳಾಪುರ. ಆಮೇಲೆ ಸ್ಟಿಕರಿಂಗಲ್ಲಿ ಬೋರ್ಡ್ ಬಂದ್ಬಿಟ್ಟು ಪುಟ್ಬರ್ತಿ ಅಂತಿದೆ, ಬೆಂಗಳೂರು ಪುಟ್ಬರ್ತಿ ವಯಾ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗೊರಗುಂಟ್ಲ. ಚಿಕ್ಕಬಳ್ಳಾಪುರ ವಿಭಾಗ, ಬಾಗೇಪಲ್ಲಿ ಡಿಪೋ ನೋಡಿ ಮುಂದೆ ಕಾಣಿಸ್ತಾರೆ. ಐಚರ್ ಗಾಡಿ, BS3 ಗಾಡಿ ಅದು ಮುಂದೆ ಇರೋದು. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತದಲ್ಲ, ಇದು ಬಂದ್ಬಿಟ್ಟು ಬೆಂಗಳೂರು ಆರನೇ ಡಿಪೋ ಗಾಡಿ, ಬೆಂಗಳೂರು 6 ಡಿಪೋ, ಕೇಂದ್ರ ವಿಭಾಗ ಆರನೇ ಡಿಪೋ ಗಾಡಿ ಮುಂದೆ ಕಾಣಿಸ್ತಾ ಇರೋದು. ಬೆಂಗಳೂರು ಕಲ್ಯಾಣದುರ್ಗ, ಬೆಂಗಳೂರು ಕಲ್ಯಾಣದುರ್ಗ ಇಂಟರ್ಸ್ಟೇಟ್ ಗಾಡಿ ನೋಡಿ. ಬೆಂಗಳೂರು ಹಿಂದೂಪುರ, ಪಾವಗಡ, ಕಲ್ಯಾಣದುರ್ಗ, ದೊಮ್ಮತಮರಿ, ವೆಂಕಟಾಪುರ ನೋಡಿ, ವಯಾ ಬೆಂಗಳೂರು 6 ಡಿಪೋ. ನೆಕ್ಸ್ಟ್ ಇಲ್ಲಿ ಏನು ಕಾಣಿಸ್ತದೆಯಲ್ಲ, ಇದು ಬಂದ್ಬಿಟ್ಟು ಚಿಕ್ಕಮಗಳೂರು ಬೆಂಗಳೂರು ಗಾಡಿ, ಚಿಕ್ಕಮಗಳೂರು ಡಿಪೋ ನೋಡಿ ಅದು. ಚಿಕ್ಕಮಗಳೂರು, ಬೇಲೂರು, ಹಾಸನ, ಚನ್ನರಾಯಪಟ್ಟಣ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಮುಂದೆ. ಫಸ್ಟ್ ಮುಂದೆ ಒಂದು ಬರ್ತಾ ಇದೆ ಗಾಡಿ ಆಲ್ರೆಡಿ, ಹಾಸನ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ ಇದು. ಹಾಸನ ಫಸ್ಟ್ ಡಿಪೋ ಗಾಡಿ ನೋಡಿ, ಬೆಂಗಳೂರು ಹಾಸನ ಇಲ್ಲಿ ಹೋಗ್ತಾರೆ ಗಾಡಿ. ಅದಾಗೆ ಹಿಂದೆ ಕಾಣಿಸ್ತದೆ ನೋಡಿ, ಇಲ್ಲಿ ಬಂದ್ಬಿಟ್ಟು ಗೌರಿಬಿದನೂರು ಗಾಡಿ ನೋಡಿ, ಬೆಂಗಳೂರು ಗೌರಿಬಿದನೂರು ಗಾಡಿ, ಗೌರಿಬಿದನೂರು ಡಿಪೋ ಗಾಡಿ ನೋಡಿ, ವಯಾ ಡಿ ಕ್ರಾಸ್. ಡಿ ಕ್ರಾಸ್ ಅಂದರೆ ದೊಡ್ಡಬಳ್ಳಾಪುರ ಕ್ರಾಸ್, ಇಲ್ಲಿ ಹೋಗ್ತಾರೆ ಗಾಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು ಬಂದ್ಬಿಟ್ಟು ನಾರ್ಮಲ್ ಗಾಡಿನೇ ಅಶ್ವಮೇಧ ಕ್ಲಾಸಿಕ್ ಮಾಡಿರೋದು. ಫಸ್ಟ್ ಗಾಡಿ ಅಶ್ವಮೇಧ ಕ್ಲಾಸಿಕ್ ಮಾಡಿರೋದು ಇದು, ರೀಬಾಡಿ ಬಿಲ್ಡ್ ಗಾಡಿ ಹೋಗ್ತಾ ಇರೋದು ನೋಡಿ. ಅದೇ ಈ ಕಡೆ ಕಾಣಿಸ್ತಾ ಇರೋದು ಇಲ್ಲಿ ನಿಂತಿರೋದು ಗೌರಿಬಿದನೂರು ಗಾಡಿನೇ ಇದನ್ನು. ಇವಾಗ ಇದನ್ನು ತೆಗೆದು ಎರಡು ಎಟ್ ಎ ಟೈಮ್ ಗಾಡಿ ಹೋಗ್ತಾ ಇದೆ ನೋಡಿ. ಇದನ್ನು ವಯಾ ಡಿ ಕ್ರಾಸ್ನೇ, ಅಂದರೆ ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರ ಫ್ರೆಂಡ್ಸ್ ನೋಡಿ, ದೊಡ್ಡಬಳ್ಳಾಪುರ ಊರಿಗೆ ಎಂಟ್ರಿ ಕೊಡುತ್ತೆ bus, but Doddaballapura bus stand ಹೋಗಲ್ಲ. ಡಿ ಕ್ರಾಸ್ ಅಂದರೆ ಹೊರಗಿಂದ ಹೊರಗನೆ ಹೊರ್ಟೋಗ್ಬಿಡುತ್ತೆ ನೋಡಿ. ಇಲ್ಲೇ ಮುಂದೆ ಒಂದು ಒಲ್ವ ಗಾಡಿ ಇದೆಯಲ್ಲ, ಇದು ಬಂದ್ಬಿಟ್ಟು ಬೆಂಗಳೂರು ಚಿಕ್ಕಬಳ್ಳಾಪುರ ಗಾಡಿ ನೋಡಿ, ಅದು ಚಿಕ್ಕಬಳ್ಳಾಪುರ ಹೋಗ್ತಾ ಇರೋದು. ಎರಡು ಗಾಡಿ ನಿಂತಿದೆ ಒಲ್ವ ಗಾಡಿ, BMTCಯಿಂದ ಆಪ್ರೇಟ್ ಆಗೋ ಗಾಡಿಗಳು ಇಲ್ಲಿ ಕಾಣಿಸ್ತಾ ಇರೋದು. 90 ರೂಪಾಯಿ ಇದೆ ಮನ್ಸು bus ಫೇರ್ ಇಲ್ಲಿಂದ ಬೆಂಗಳೂರು ಟು ಚಿಕ್ಕಬಳ್ಳಾಪುರ 90 ರುಪೀಸ್ ನೋಡಿ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕಾಣಿಸ್ತಾ ಇದೆ. 90 ರೂಪಾಯಿ ಒಬ್ರಿಗೆ ಫೇರ್ ಇರೋದು ನೋಡಿ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಇದನ್ನು ಬೆಂಗಳೂರು ಗೌರಿಬಿದನೂರು ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬೆಂಗಳೂರು ಗೌರಿಬಿದನೂರು.
ನೆಕ್ಸ್ಟ್ ಇಲ್ಲಿ ಏನಿದೆಯಲ್ಲ, ಇಲ್ಲಿ ಮುಂದೆ ಕಾಣಿಸ್ತದಲ್ಲ, ಇದು ಬಂದ್ಬಿಟ್ಟು ಬೆಂಗಳೂರು ಹಿಂದೂಪುರ ಗಾಡಿ ನೋಡಿ. ಇಲ್ಲಿರೋದು ಬೆಂಗಳೂರು ಹಿಂದೂಪುರ ವಯಾ ಡಿ ಕ್ರಾಸ್ ಗೌರಿಬಿದನೂರು. ಇಲ್ಲಿರೋದು ದೊಡ್ಡಬಳ್ಳಾಪುರ ಡಿಪೋ ನೋಡಿ, ಬೆಂಗಳೂರು ಡಿ ಕ್ರಾಸ್ ಗೌರಿಬಿದನೂರು ಹಿಂದೂಪುರ ಇಂಟರ್ಸ್ಟೇಟ್ ಗಾಡಿ ನೋಡಿ, ದೊಡ್ಡಬಳ್ಳಾಪುರ ಡಿಪೋ. ಅದಾಗಿ ಇಲ್ಲಿ ಮುಂದೆ ಕಾಣಿಸ್ತದಲ್ಲ, ಇದು ಬಂದ್ಬಿಟ್ಟು ಬೆಂಗಳೂರು ಶಿಡ್ಲಘಟ್ಟ ದೇವನಹಳ್ಳಿ ವಿಜಯಪುರ ವಯಾ ವಿಜಯಪುರ ಅಂತೇಳಿ ಇಲ್ಲೊಂದು ಚಿಕ್ಕಬಳ್ಳಾಪುರ ಡಿಪೋದ ಇದು ಡಿಸ್ಟಿಕಲ್ಲಿ ಬರುತ್ತೆ. ವಿಜಯಪುರ ಅಂದರೆ ಸಡನ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಬರೋ ವಿಜಯಪುರ ಅಲ್ಲ. ಇಲ್ಲಿನೂ ಡಿಪೋ ವರ್ಕಿಂಗ್ ನಡೆದಿದೆ. ಇನ್ನೊಂದು 5-6 ತಿಂಗಳಲ್ಲೆಲ್ಲ ಡಿಪೋ ಓಪನ್ ಆಗುತ್ತೆ, KSRTC depot. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಚಿಕ್ಕಬಳ್ಳಾಪುರ ನೋಡಿ, ಇದನ್ನು ಚಿಕ್ಕಬಳ್ಳಾಪುರ ಡಿಪೋ ಗಾಡಿ, ಚಿಕ್ಕಬಳ್ಳಾಪುರ ಇವಾಗ ಚಿಕ್ಕಬಳ್ಳಾಪುರ ಡಿಪೋ. ಮುಂದೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಚಿಕ್ಕಬಳ್ಳಾಪುರ ಪೇರಸಂದ್ರ ಅಂತ ನೋಡಿ. ಅಂದರೆ ಅಲ್ಲಿ ಯಾವುದೋ ಒಂದು ವಿಲೇಜ್ ಇರಬೇಕು ಅಥವಾ ಇಲ್ಲಪ್ಪ ಅಂದರೆ ಇಂಟರ್ಸ್ಟೇಟ್ ಇರುತ್ತೆ, ವಯ ಇಲ್ಲ. ಚಿಕ್ಕಬಳ್ಳಾಪುರ ಇವಾಗ ಚಿಕ್ಕಬಳ್ಳಾಪುರ ಡಿಪೋ ಗಾಡಿ ಅದು, ಬೆಂಗಳೂರು ಚಿಕ್ಕಬಳ್ಳಾಪುರ ಪೇರ್ಸಂದ್ರ. ಅದೇ ಪಕ್ಕದಲ್ಲಿ ಇಲ್ಲಿ ಹೋಗ್ತಾ ಗಾಡಿ ಬಂದು ಇದು ಚಿಕ್ಕಬಳ್ಳಾಪುರ ಗಾಡಿ ನೋಡಿ ಹೋಗ್ತಾ ಇರೋದು, ಬೆಂಗಳೂರು ಚಿಕ್ಕಬಳ್ಳಾಪುರ ಇಲ್ಲಿರೋ ಗಾಡಿ. ಈಗ ಆಲ್ರೆಡಿ ಮೂವ್ ಆಗ್ತದೆ ಗಾಡಿ, ಡ್ರೈವರ್ ಏರ್ತಾ ಇದ್ದಾರೆ. ನೆಕ್ಸ್ಟ್ ನೋಡಿ ಇಲ್ಲಿ ಕಾಣಿಸ್ತಾ ಇನ್ನೊಂದು ಗಾಡಿ, ಅಂದರೆ ಎರಡು ಗಾಡಿ ಹೇಳಿದ್ದೆ ನಿಮ್ಗೆ, ಒಂದು ಗಾಡಿ ಇನ್ನೊಂದು ಗಾಡಿ ಇಲ್ಲಿದೆ ನೋಡಿ, BMTC ಗಾಡಿ ಚಿಕ್ಕಬಳ್ಳಾಪುರ. ಅದಾಗ ಈ ಕಡೆ ಕಾಣಿಸ್ತದ್ದು ಬೆಂಗಳೂರು ಬಾಗೇಪಲ್ಲಿ ಗಾಡಿ ನೋಡಿ, ಇಲ್ಲಿರೋದು ಬೆಂಗಳೂರು ಬಾಗೇಪಲ್ಲಿ. ಫ್ರೆಂಡ್ಸ್ ನೋಡಿ, ಮಾರ್ನಿಂಗು ಅರ್ಲಿ ಮಾರ್ನಿಂಗು 5 ಗಂಟೆ ಅಂದರೆ ಬೆಳಗಿನ ಜಾವ 5 ಗಂಟೆ ನಾನು ಲಾಗ್ ಮಾಡ್ತಾ ಇರೋದು ಟರ್ಮಿನಲ್ 2A ನೋಡಿ. ಇಲ್ಲಿರೋ ಗಾಡಿ ಚಿಕ್ಕಬಳ್ಳಾಪುರ, ಇದನ್ನು ಬೆಂಗಳೂರು ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಗಾಡಿ ಸುಮಾರು ಗಾಡಿ ಇದೆ, ಬೆಂಗಳೂರು ಚಿಕ್ಕಬಳ್ಳಾಪುರ, ಇದನ್ನು ಚಿಕ್ಕಬಳ್ಳಾಪುರ. 5ರಿಂದ 6 ಗಾಡಿ ಪಾಯಿಂಟಲ್ಲಿ ನಿಂತಿದೆ ಗಾಡಿಗಳು ಚಿಕ್ಕಬಳ್ಳಾಪುರ. ಅದಾಗ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಸೋಮವಾರಪೇಟೆ ನೋಡಿ, ಬೆಂಗಳೂರು ಸೋಮವಾರಪೇಟೆ, ಬೆಂಗಳೂರು 5ನೇ ಡಿಪೋ, ಬೆಂಗಳೂರು ಸೋಮವಾರಪೇಟೆ. ಆಮೇಲೆ ಇಲ್ಲಿ 2.0 ಒಂದು ಇದೆ ನೋಡಿ, ಇದು ಮೋಸ್ಟ್ಲಿ ಮಂಗಳೂರು ಹೋಗ್ತಾ ಇದೆ, ಬಟ್ ಬೋರ್ಡ್ ಮಾತ್ರ ಇನ್ನೂ ತಿರುಪತಿ ಹಾಸನ್ ಬೆಂಗಳೂರು ತಿರುಪತಿ ಅಂತಲೇ ಬೋರ್ಡ್ ಇರೋದು. ಬಟ್ ಹೋಗಿ ಗಾಡಿ ಮೂವ್ ಆಗ್ತಾ ಇರೋದು ಮಾತ್ರ ಮಂಗಳೂರು 2.0 ಮಂಗಳೂರು ಡಿಪೋ ಗಾಡಿ ಅನ್ಕೊತೀನಿ ಇಲ್ಲಿರೋದು. ಇಲ್ಲಿ ಹೋಗ್ತದೆ ಗಾಡಿ. ಇದು ಕೋಣನೂರು ನೋಡಿ, ಬೆಂಗಳೂರು ಕೋಣನೂರು ರಾಮನಾಥಪುರ ಡಿಪೋ ನೋಡಿ, ಹಾಸನ ಇವಾಗ ರಾಮನಾಥಪುರ ಡಿಪೋ. ಅದಾಗ ಈ ಕಡೆ ಕಾಣಿಸೋದು ಯಲ್ಲಮ್ಮಗುಡ್ಡ ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋದು. ಯಲ್ಲಮ್ಮಗುಡ್ಡ ಅಂದರೆ ಸವದತ್ತಿ, ಸವದತ್ತಿ ಯಲ್ಲಮ್ಮನಗುಡ್ಡ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು ಚಿಕ್ಕಬಳ್ಳಾಪುರ ಗಾಡಿ ನೋಡಿ. ಅದಾಗಿ ಇಲ್ಲೊಂದು ಗಾಡಿ ಹೋಗ್ತದೆ ಚಿಕ್ಕಬಳ್ಳಾಪುರ ಚಿಕ್ಕಮಗಳೂರು ಗಾಡಿ ನೋಡಿ, ಸಾರಿ ಹಾಂ ಬೆಂಗಳೂರು ಚಿಕ್ಕಮಗಳೂರು ಗಾಡಿ ಇದು ಹೋಗ್ತಾರೆ, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಬೆಂಗಳೂರು ಚನ್ನಪಟ್ಟಣ ಹಾಸನ ಬೇಲೂರು ಚಿಕ್ಕಮಗಳೂರು ಗಾಡಿ, ಚಿಕ್ಕಮಗಳೂರು ಡಿಪೋ.
2.0. ಇನ್ನು ನೋಡಿ, ಬೋರ್ಡಲ್ಲಿ ಶೋ ಆಗ್ತಾಯಿದೆ, ತಿರುಪತಿಯನ್ನೇ ಶೋ ಆಗ್ತಾ ಇರೋದು ಬೋರ್ಡು. ಗಾಡಿ ಮಾತ್ರ ಮಂಗಳೂರು ಹೋಗ್ತಾ ಇರೋದು ಕಾಣಿಸ್ತಾ ಇದೆ ಅನ್ಕೋತೀನಿ ನಿಮ್ಗೆ. ನೋಡಿ, ತಿರುಪತಿಯಿಂದನೇ ಶೋ ಆಗ್ತಾಯಿದೆ ಬೋರ್ಡು. ಅದಾಗಿ ಇಲ್ಲಿದೊಂದು ಎಡಿಷನಲ್ ಗಾಡಿ, ಮೋಸ್ಟ್ಲಿ ಸಕಲೇಶ್ಪುರ ಡಿಪೋ ನೋಡಿ, ಸಕಲೇಶ್ಪುರ ಬೆಂಗಳೂರು ಗಾಡಿ ಅಂತ. ನೆಕ್ಸ್ಟ್ ಇಲ್ಲಿ ರಾಜಹಂಸ ಗಾಡಿ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಬೆಂಗಳೂರು ಉಡುಪಿ ಗಾಡಿ ನೋಡಿ. ಬೆಂಗಳೂರು ಮಂಗಳೂರು ಹಾಸನ ಉಡುಪಿ ಇಲ್ಲಿರೋದು. ಬೆಂಗಳೂರು ಮಂಗಳೂರು ಉಡುಪಿ ವಯಾ ಹಾಸನ. ಮಂಗಳೂರು ಇವಾಗ ಹಾಸನ ಡಿಪೋ, ಸಾರಿ ಉಡುಪಿ ಡಿಪೋ, ರಾಜಹಂಸ ಗಾಡಿ ನೋಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಕುಂದಾಪುರ ಗಾಡಿ ನೋಡಿ. ಇಲ್ಲಿರೋದು ಬೆಂಗಳೂರು ಕುಂದಾಪುರ, ಬೆಂಗಳೂರು ಮಂದಾರ್ತಿ, ಹಾಸನ, ಧರ್ಮಸ್ಥಳ, ಕಾರ್ಕಳ, ಹೆಬ್ರಿ, ಕುಂದಾಪುರ. ಹಾಂ ಸರ್, ರೇವಾಡಿ ಆಗಿದೆ ಗಾಡಿ, ಕುಂದಾಪುರ ಡಿಪೋ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಉಡುಪಿ ಗಾಡಿ ನೋಡಿ, ಇದು ಬೆಂಗಳೂರು ಉಡುಪಿ ವಯಾ ಹಾಸನ, ಸಕಲೇಶ್ಪುರ, ಓ ಕುಂದಾಪುರ, ಮಂಗಳೂರು ಉಡುಪಿ ಕುಂದಾಪುರ ನೋಡಿ, ಬೆಂಗಳೂರು ಕುಂದಾಪುರ ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ ಇದು, ಬೆಂಗಳೂರು ಕುಂದಾಪುರ. ನೆಕ್ಸ್ಟ್ ಇಲ್ಲಿರೋದು ಒಂದು ಪವರ್ ಪ್ಲಸ್ ಗಾಡಿ ಇದೆ, ಬೆಂಗಳೂರು ಚಿಕ್ಕಮಗಳೂರು ಗಾಡಿ ನೋಡಿ, ಪವರ್ ಪ್ಲಸ್ ಗಾಡಿ KSRTC, Bengaluru Chikkamagaluru via Hassan. Next ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಧರ್ಮಸ್ಥಳ ಗಾಡಿ ನೋಡಿ. ಇಲ್ಲಿ ಏನಿದಿಲ್ಲ, ಆಟೋಗಳೆಲ್ಲ ಮುಂದೆ ಹಾಕಿದ್ದಾರೆ, ಅದು ಲಗೇಜ್ ಇದೆ. ಧರ್ಮಸ್ಥಳ ಗಾಡಿ ನೋಡಿ, ಚನ್ನರಾಯಪಟ್ಟಣ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಚಿಕ್ಕಮಗಳೂರು, ಇದನ್ನು ಬೇಲೂರು ಡಿಪೋ, ಬೆಂಗಳೂರು ಚನ್ನರಾಯಪಟ್ಟಣ ಹಾಸನ ಬೇಲೂರು ಚಿಕ್ಕಮಗಳೂರು ಗಾಡಿ, ಬೇಲೂರು ಡಿಪೋ ನೋಡಿ, ಬೆಂಗಳೂರು ಚಿಕ್ಕಮಗಳೂರು ಬೇಲೂರು ಡಿಪೋ ಅಂತ ಬರುತ್ತೆ. ನೆಕ್ಸ್ಟ್ ಇದಾಗಿನ ಹಾಸನ ಗಾಡಿ ನೋಡಿ, ಹೊಳೆನರಸೀಪುರ ಡಿಪೋ ಅಂತ ಬರುತ್ತೆ, ಬೆಂಗಳೂರು ಹಾಸನ ಹೊಳೆನರಸೀಪುರ ಡಿಪೋ. ನೆಕ್ಸ್ಟ್ ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಬೆಂಗಳೂರು ಚನ್ನರಾಯಪಟ್ಟಣ, ಬಟ್ ಬೋರ್ಡಲ್ಲಿ ನೋಡಿದ್ರೆ ಹಾಸನ ಚನ್ನರಾಯಪಟ್ಟಣ ಅಂತ ಇರೋದು, ಚನ್ನರಾಯಪಟ್ಟಣ ಡಿಪೋ. ಬಟ್ ಆಪ್ರೇಟ್ ಆಗ್ತಾ ಇರೋದು ಬೆಂಗಳೂರಿಂದ ಹಾಸನ ವಯ ಚನ್ನರಾಯಪಟ್ಟಣ ನೋಡಿ, ಬೆಂಗಳೂರು ಇವಾಗ ಚನ್ನರಾಯಪಟ್ಟಣ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಇಲ್ಲಿ ಆಲ್ಮೋಸ್ಟ್ ಕಡೆ ಎಲ್ಲ ಹಾಸನ ಗಾಡಿ ನೋಡಿ, ಇಲ್ಲಿರೋದನ್ನು ಹಾಸನ ಫಸ್ಟ್ ಡಿಪೋ ಗಾಡಿ, ಇದನ್ನು ಹಾಸನ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಹಾಸನ ಬೆಂಗಳೂರು ಗಾಡಿ, ಹಾಸನ ಸೆಕೆಂಡ್ ಡಿಪೋ ನೋಡಿ ಇಲ್ಲಿರೋದು. ಅದಾಗಿ ನೆಕ್ಸ್ಟ್ ಕಾಣಿಸ್ತಾ ಇರೋದು ಇಲ್ಲಿ ಬಂದ್ಬಿಟ್ಟು ಅರಕಲಗೂಡು ಡಿಪೋ ನೋಡಿ, ಬೆಂಗಳೂರು ಕೊಡ್ಲಿಪೇಟೆ ನೋಡಿ ಇಲ್ಲಿರೋದು. ಒಂಥರ ಡಿಫ್ರೆಂಟಾಗಿ ಬೆಂಗಳೂರು ಚನ್ನರಾಯಪಟ್ಟಣ ಹೊಳೆನರಸೀಪುರ ಅರಕಲಗೂಡು ಕೊಡ್ಲಿಪೇಟೆ ಇಲ್ಲಿರೋ ಗಾಡಿ. ಹಾಸನ ಇವಾಗ ಅರಕಲಗೂಡು ಡಿಪೋ ಟಾಟಾ ಗಾಡಿ ನೋಡಿ. ನೆಕ್ಸ್ಟ್ ಇಲ್ಲಿರೋದು ಬಂದ್ಬಿಟ್ಟು ರಾಮನಾಥ್ ಡಿಪೋ, ಇದು ಬಂದ್ಬಿಟ್ಟು ಬೆಂಗಳೂರು ಹುಲಿಕಲ್ ನೋಡಿ ಇಲ್ಲಿರೋದು ಬೆಂಗಳೂರು ಹುಲಿಕಲ್, ಬೆಂಗಳೂರು ಚನ್ನರಾಯಪಟ್ಟಣ ಹೊಳೆನರಸೀಪುರ ಅರಕಲಗೂಡು ಕೋಣನೂರು ಅರಡಿಹಳ್ಳಿ ಹುಲಿಕಲ್, ಬೆಂಗಳೂರು ಹುಲಿಕಲ್ ಗಾಡಿ ನೋಡಿ.
ಫ್ರೆಂಡ್ಸ್, ಇಲ್ಲೊಂದು ನಾನ್ ಸ್ಟಾಪ್ ಗಾಡಿ ನಿಂತಿದೆ. ಇದನ್ನು ಹಾಸನ ಗಾಡಿ, ಬೆಂಗಳೂರು ಹಾಸನ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ ಅದು. ಅದಾಗಿಂದ ಏನು ನಿಮಗೆ ಅಲ್ಲಿ ಮುಂದೆ ಕಾಣಿಸ್ತಾ ಇಲ್ಲ, ಒಂದು ಮಾತ್ರ ಮೂಡಿಗೆರೆ ಅಲ್ಲಿ ಕಾಣಿಸ್ತಾ ಇರೋ ಮೂಡಿಗೆರೆ ಗಾಡಿ, ಇನ್ನೊಂದು ದಸರಾ ಗಾಡಿ. ಅದು ಬಿಟ್ಟರೆ ಉಳ್ಕೆ ಒಂದು ಪಕ್ಕದಲ್ಲಿರೋ ಧರ್ಮಸ್ಥಳ ಗಾಡಿ, ಧರ್ಮಸ್ಥಳ ಡಿಪೋ ಅಂತ ಆಪರೇಟ್ ಆಗುತ್ತೆ. ಅದಾಗಿ ಅಲ್ಲಿ ಏನು ಮುಂದೆ ಮೂರು ನಿಂತಿದೆಯಲ್ಲ, ಮೂರು ಗಾಡಿನೂ ಹಾಸನ ಗಾಡಿ, ಬೆಂಗಳೂರು ಹಾಸನ. ನೆಕ್ಸ್ಟ್ ಅದಾಗಿ ಒಂದು 2.0 ಒಂದು ಅಲ್ಲಿ ನಿಂತಿದೆ ನೋಡಿ, ಕಾಣಿಸ್ತದೆ ಇಲ್ಲಿ. ಅದು ಬಂದ್ಬಿಟ್ಟು ಬೆಂಗಳೂರು ಮಂಗಳೂರು ಗಾಡಿ ನೋಡಿ, ಅಲ್ಲಿ ನಿಂತಿದೆಲ್ಲ ಬೆಂಗಳೂರು ಮಂಗಳೂರು. ಮತ್ತೊಂದು ಗಾಡಿ ಬರ್ತಾ ಇದೆ ಮುಂದೆ. ಇದು ಬಂದ್ಬಿಟ್ಟು ಬೆಂಗಳೂರು ಹಿಂದೂಪುರ ಗಾಡಿ ನೋಡಿ, ಇಲ್ಲಿ ಹೋಗ್ತಾ ಇರೋದು ಬೆಂಗಳೂರು ಹಿಂದೂಪುರ ಗೌರಿಬಿದನೂರು ಡಿಪೋ. ಗೌರಿಬಿದನೂರು ಡಿಪೋ ಬೆಂಗಳೂರಿಂದ ಏನು ಆಪ್ರೇಟ್ ಮಾಡ್ತವೆ, ಆಲ್ಮೋಸ್ಟ್ 90% ಹಿಂದೂಪುರನೇ ಆಪ್ರೇಟ್ ಮಾಡೋದು ಅವರು. ಫ್ರೆಂಡ್ಸ್ ನೋಡಿ, ಅದು 2.0 ಅಲ್ಲಿ ಹಾಕಿರೋದು, ಅದು ಮಂಗಳೂರು ಗಾಡಿ, ಅಲ್ಲಿರೋ ಗಾಡಿ ನೋಡಿ ಇಲ್ಲಿರೋದು BS6 ಗಾಡಿ ಇದು. ತಿರುಪತಿ ಮೂಡಿಗೆರೆ ಗಾಡಿ ನೋಡಿ ಇಲ್ಲಿರೋದು, ತಿರುಪತಿ ಮೂಡಿಗೆರೆ, ತಿರುಪತಿ ಪಿಲ್ಲೇರು, ಮದನಪಲ್ಲಿ, ಬೆಂಗಳೂರು, ಹಾಸನ, ಬೇಲೂರು, ಚಿಕ್ಕಮಗಳೂರು, ಮೂಡಿಗೆರೆ ಗಾಡಿ ಇಲ್ಲಿರೋದು. ಚಿಕ್ಕಮಗಳೂರು ವಿಭಾಗ ಮೂಡಿಗೆರೆ ಡಿಪೋ ನೋಡಿ, BS6 ಗಾಡಿ, ತಿರುಪತಿ ಮೂಡಿಗೆರೆ ಗಾಡಿ. ಇವಾಗ ಪಾಯಿಂಟಲ್ಲಿ ನಿಂತದೆ, ಇನ್ನೂ ಪಾಯಿಂಟಿಗೆ ಹಾಕಿಲ್ಲ. ಅದಾಗಿನ ದಸರಾ ವಿಶೇಷ ಗಾಡಿ ಇದು, KR ನಗರ ಡಿಪೋ, ಮೈಸೂರು ಗ್ರಾಮಾಂತರ ವಿಭಾಗ KR ನಗರ ಡಿಪೋ ನೋಡಿ ಗಾಡಿ ಕಾಣಿಸ್ತಾ ಇರೋದು. ಬೋರ್ಡ್ ಏನಿಲ್ಲ, ಬಟ್ ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಅದಾಗಿನ ಸುಳ್ಯ ಡಿಪೋ ಗಾಡಿ ನೋಡಿ ಇದು, ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ಗಾಡಿ ಇಲ್ಲಿರೋದು. ಬೋರ್ಡ್ ಇವಾಗ ಹಾಕ್ತಿದ್ದಾರೆ ನೋಡಿ ಅಲ್ಲಿ, ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ನೋಡಿ ಬೋರ್ಡ್ ಹಾಕ್ತಾಯಿದ್ದಾರೆ ಇವಾಗ. ಅದು ಪಕ್ಷದಲ್ಲಿರೋದು ಹಾಸನ ಬೆಂಗಳೂರು ಗಾಡಿನ, ಹಾಸನ ಫಸ್ಟ್ ಡಿಪೋ. ಇದು ಅರಕಲ್ಗೂಡು ಡಿಪೋ, ಬೋರ್ಡ್ ತೆಗೆದಿದ್ದಾರೆ ಎಲ್ಲ. ಆಲ್ಮೋಸ್ಟ್ ಎಲ್ಲ ಹಾಸನಿಂದನೇ ಆಪ್ರೇಟ್ ಆಗೋ ಗಾಡಿಗಳು. ಇಲ್ಲೊಂದು ಗಾಡಿ ಬರ್ತಾ ಇದೆ, ಗಾಡಿ ಬಂದ್ಬಿಟ್ಟು ಮಾಗಡಿ ಡಿಪೋ ಗಾಡಿ ನೋಡಿ. ಅಂದರೆ ಡಿಸ್ಪ್ಲೇ ಆಫ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿಂದ ಮೋಸ್ಟ್ಲಿ ನಮ್ಮ ಮಂಗಳೂರು ಇಲ್ಲ ಧರ್ಮಸ್ಥಳ ಕುಕ್ಕೆ ಈ ಥರ ಹಾಕ್ತಾರೆ ಬೋರ್ಡು. ಇವಾಗ ಬೋರ್ಡ್ ಆಫ್ ಮಾಡ್ಕೊಂಡು ಬರ್ತಾ ಇರೋದು. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಪಾಯಿಂಟ್ ಗಾಡಿ ನೋಡಿ, ಬೆಂಗಳೂರು ದಕ್ಷಿಣ ವಿಭಾಗ ಮಾಗಡಿ ಡಿಪೋ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಟಾಟಾ ಗಾಡಿ ಇದೆ ನೋಡಿ, BS6 ಗಾಡಿ. ಇದು ಬಂದ್ಬಿಟ್ಟು Hassan Bengaluru, Hassan first depot. Friends ನೋಡಿ, ಅದು ಇವಾಗ ಡಿಸ್ಪ್ಲೇ ಸ್ಲೋ ಆಗ್ತಾಯಿತ್ತು, ಈಗ ಆಫ್ ಮಾಡಿದ್ದಾರೆ ಗಾಡಿ, ಅಲ್ಲೇನಿದಿಲ್ಲ. ಪಾಯಿಂಟ್ ಟು ಇದು ಸಾರಿ, ಇದು ಐರಾವತ ಕ್ಲಬ್ ಪ್ಲಸ್ 2.0 ಗಾಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಇಷ್ಟೊತ್ತು ಬೆಂಗಳೂರು ಮಂಗಳೂರು ಬೋರ್ಡ್ ಶೋ ಆಗ್ತಾಯಿತ್ತು, ಇವಾಗ ಆಫ್ ಮಾಡಿದ್ದಾರೆ. ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ ಅಲ್ಲಿರೋದು, ಇಲ್ಲಿರೋದು. ಅದು ಈ ಕಡೆ ಕಾಣಿಸೋದು ಎಕ್ಸ್ಪ್ರೆಸ್ ಗಾಡಿ ಧರ್ಮಸ್ಥಳ, ಇಲ್ಲೇನು ಎಕ್ಸ್ಪ್ರೆಸ್ ಧರ್ಮಸ್ಥಳ ಅಂತ ಇಲ್ಲಿ ಹಾಕಿರೋದು. ಇಲ್ಲೊಂದು ಗಾಡಿ ಬರ್ತಾ ಇದೆ ಇವಾಗ. ಇದು ಬಂದ್ಬಿಟ್ಟು ತಿರುಪತಿ ಹಾಸನ ಗಾಡಿ ನೋಡಿ, ತಿರುಪತಿ ಬೆಂಗಳೂರು ಹಾಸನ, ಹಾಸನ ಸೆಕೆಂಡ್ ಡಿಪೋ ಗಾಡಿ ನೋಡಿ ಇಲ್ಲಿ ಹೋಗ್ತಾರೋದು. ತಿರುಪತಿ ಹಾಸನ ಗಾಡಿ ಹೋಗ್ತಾರೋದು ನೋಡಿ ಇಲ್ಲಿ ಹೋಗ್ತಾರೆ. ಅದಾಗಿ ಅಲ್ಲಿ ರಾಜಹಂಸ ಗಾಡಿ ಇದೆ, ಚಿಕ್ಕಮಗಳೂರು ಡಿಪೋ ಗಾಡಿ, ಬೆಂಗಳೂರು ಚಿಕ್ಕಮಗಳೂರು ಗಾಡಿಯಲ್ಲಿ. ಅದಾಗಿ ಅಲ್ಲೊಂದು ಕಲ್ಯಾಣ ಕರ್ನಾಟಕ ಗಾಡಿ ಅಂತಿದೆ, ಅದು ಬಂದು ಮೋಸ್ಟ್ಲಿ ಪಾಯಿಂಟಿಗೆ ಹೋಗ್ತಾ ಇರೋದು ಗಾಡಿ 2.0. ಓಕೆ ಪಂಚ್, ಬಾಯ್ ಎಲ್ರಿಗೂ. ಮತ್ತು ನಮ್ಮ ನೆಕ್ಸ್ಟ್ ವೀಡಿಯೋನ ಸಿಗೋಂತ ಈ ವಿಡಿಯೋ ಮುಗಿಸೋದೀನಿ. Thank you so much. ಮತ್ತೊಮ್ಮೆ have a nice day, good morning ಎಲ್ರಿಗೂ.